ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿರುವುದು ಕೇವಲ ಒಂದು ಪ್ರವಾಸಿ ತಾಣಕ್ಕೆ ಅಲ್ಲ. ಇದು ಒಂದು ಅನುಭವ, ಒಂದು ಆಧ್ಯಾತ್ಮಿಕ ಯಾತ್ರೆ ಮತ್ತು ಒಂದು ಪ್ರಕೃತಿಯ ಅದ್ಭುತ ಕಲೆ. ಪಶ್ಚಿಮ ಘಟ್ಟಗಳ ಹಸಿರು ಹೃದಯದಲ್ಲಿ, ಮೋಡಗಳು ಮುದ್ದಾಡುವ ಕಾಡಿನೊಳಗೆ, ಕಲ್ಲುಗಳು ಕತೆ ಹೇಳುವಂತಹ ಸ್ಥಳವೊಂದಿದೆ. ಅದೇ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯಾಣ. ಇಲ್ಲಿ ದೇವರು ಕಲ್ಲಿನಲ್ಲಿ ನೆಲೆಸಿದ್ದಾನೆ, ಪ್ರಕೃತಿ ಮೌನವಾಗಿ ಪ್ರಾರ್ಥನೆ ಮಾಡುತ್ತದೆ ಮತ್ತು ಮನುಷ್ಯ ತನ್ನ ಅಸ್ತಿತ್ವವನ್ನೇ ಮರೆತು ಬಿಡುತ್ತಾನೆ. ಇದು ಯಾಣ, ಶಿವನ ನಿಶ್ವಾಸದಲ್ಲಿ ಹುಟ್ಟಿದಂತೆ ಭಾಸವಾಗುವ ಸ್ಥಳ. ಯಾಣವು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿನಲ್ಲಿದೆ. ಕಾರವಾರದಿಂದ ಸುಮಾರು ಐವತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಸಿರ್ಸಿಯಿಂದ ಸುಮಾರು ಐವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳ ಪಶ್ಚಿಮ ಘಟ್ಟಗಳ ದಟ್ಟ ಕಾಡಿನ ಮಧ್ಯೆ ಅಡಗಿದೆ. ಹಳೆಯ ಕಾಲದಲ್ಲಿ ಯಾಣವನ್ನು ಯಾನ ಕ್ಷೇತ್ರ ಎಂದು ಕರೆಯಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಇದು ಕೇವಲ ಒಂದು ಊರಲ್ಲ, ಇದು ಒಂದು ಕಾಲಘಟ್ಟ, ಇದು ಪುರಾಣ, ಒಂದು ಜೀವಂತ ಇತಿಹಾಸ. ಈ ಯಾಣ ಕ್ಷೇತ್ರಕ್ಕೆ ಎರಡು ಕಡೆಯಿಂದ ಹೋಗ್ಬೋದು. ಒಂದು ಸಿರ್ಸಿ ಕಡೆಯಿಂದ, ಇನ್ನೊಂದು ಕುಮಟಾ ಕಡೆಯಿಂದ. ನಾವೇನಿಗೆ ಹೋಗ್ತಾ ಇದ್ವಲ್ವ, ಇದು ಸಿರ್ಸಿ ಕಡೆಯಿಂದ. ಇಲ್ಲಿ ಎಂಟ್ರೆನ್ಸ್ ಫೀಸ್ ಇರುತ್ತೆ. ಸೊ ಎಂಟ್ರೆನ್ಸ್ ಫೀಸನ್ನು ತೊಗೊಂಡ್ಬಿಟ್ಟು ನಾವು ಹೋಗಬೇಕಾಗುತ್ತೆ. ಇಲ್ಲಿ ಒಂದು ಕಿಲೋಮೀಟ್ರ್ ನಡಿಬೇಕಾಗುತ್ತೆ, ಒಂದು ಏಯ್ಟ್ ಹಂಡ್ರೆಡ್ ಮೀಟ್ರ್ ಆಗುತ್ತೆ ಅದು. ಸೊ ಏಯ್ಟ್ ಹಂಡ್ರೆಡ್ ಮೀಟ್ರನ್ನ ನಡಿಬೇಕು. ಇದು ಸಿರ್ಸಿ ಕಡೆಯಿಂದ ಹೋಗ್ತಕ್ಕಂಥ ಮಾರ್ಗ. ನೀವು ನೋಡ್ತಾ ಇದ್ದೀರಿ, ಈ ರೀತಿಯಾಗಿರ್ತಕ್ಕಂಥ ರಸ್ತೆ ಅದ. ಈ ರಸ್ತೆಯಲ್ಲಿ ನಾವು ನಡೆದುಬಿಟ್ಟೆ ಹೋಗಬೇಕಾಗತ್ತೆ. ಇದೊಂದು ಬೈ ವಾಕ್, ಇಲ್ಲಿ ಬೈ ವಾಕ್ ಹೋಗಬೇಕಾಗುತ್ತೆ. ಇಲ್ಲಿ ಯಾವುದೇ ವಾಹನಗಳ ಸೌಲಭ್ಯ ಇರೋದಿಲ್ಲ. ಜಸ್ಟ್ ಒಂದು eight hundred metre or one kilometre ಇದೆ ಅದು ಅಷ್ಟೇ. ಟಿಕೆಟ್ ತೊಗೊಂಡ್ಬಿಟ್ಟು ಬೈ ವಾಕ್ ಹೋಗೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ಯಾನ. ಇಲ್ಲಿ ಎರಡು ಶಿಖರಗಳಿದ್ದಾವೆ. ಒಂದು ಬೈರೇಶ್ವರ ಶಿಖರ, ಇನ್ನೊಂದು ಮೋಹಿನಿ ಶಿಖರ. ಬೈರೇಶ್ವರ ಶಿಖರ ನೂರ ಇಪ್ಪತ್ತು ಮೀಟರ್ ಎತ್ತರವಾಗಿದೆ. ಹಾಗೆ ಮೋಹಿನಿ ಶಿಖರ ಸುಮಾರು ತೊಂಬತ್ತು ಮೀಟರ್ ಎತ್ತರವಾಗಿದೆ. ದೊಡ್ಡ ಶಿಲಾ ಬಂಡೆಗಳು ಇದಾವು. ಇಲ್ಲಿ ನೀವು ಮಣ್ಣನ್ನು ಕೂಡ ನೋಡ್ಬೋದು. ಸುಟ್ಟ ಕರಕಲಾದ ರೀತಿಯಲ್ಲಿ ಮಣ್ಣು ಕಾಣಿಸ್ತಾ ಇದೆ. ಅದರ ಹಿನ್ನೆಲೆ ಇದೆ, ಅದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನೋಡೋಣ. ಈ ಒಂದು ಯಾನದ ಒಂದು ಹಿನ್ನೆಲೆಯನ್ನು, ಯಾಕೆ ಇದು ಹೀಗಿದೆ ಅಂತ ತಿಳ್ಕೊಂಡ್ಬಿಟ್ಟು ನೋಡಿ. ನಾವೀಗೇನು ಹೋಗ್ತಾ ಇದ್ದೀವಲ್ವ, ಇದು ಸಿರ್ಸಿ ಮಾರ್ಗವಾಗಿ ಹೋಗ್ತಕ್ಕಂಥದ್ದು. ಇನ್ನೊಂದು ಸೈಡ್ ಇದೆ, ಅಲ್ಲಿ ಕುಮಟಾ ಸೈಡಿಂದನೂ ಕೂಡ ಬರ್ಬೋದು. ಸೊ ಅದು ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಸುಮಾರು. ಅದು ಎರಡು ಕಿಲೋಮೀಟ್ರನ್ನ ಬೈ ವಾಕ್ ಬರಬೇಕಾಗತ್ತೆ. ಇಲ್ಲಿ ಏಯ್ಟ್ ಹಂಡ್ರೆಡ್ ಟು ಒಂದು ಕಿಲೋಮೀಟ್ರ್ ಆಗುತ್ತೆ ಇದು ಹೆಚ್ಚು ಕಡಿಮೆ. ಸೊ ಕುಮಟಾ ಕಡೆಯಿಂದ ಬಂದರೆ ಒಂದು ಸುಮಾರು ಒಂದು ಎರಡು ಕಿಲೋಮೀಟ್ರನ್ನ ನಡಿಬೇಕಾಗತ್ತೆ, ಬೈ ವಾಕ್ ಬರಬೇಕಾಗತ್ತೆ. ಇದು ಯಾನ, ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಲ್ಲಿ ಬರುತ್ತೆ ಇದು.
ಇದು ಕುಮಟಾ ತಾಲೂಕಿನ ಗಡಿ ಭಾಗದಲ್ಲಿ ಅದ. ಸೊ ಮೇಲ್ಗಡೆ ಹೋದರೆ ನಾವು ಸಿರ್ಸಿ ಅಂತ ಹೇಳ್ತೇವಲ್ಲ, ಸಿರ್ಸಿ ಕಡೆಯಿಂದ ಹೋಗ್ಬೋದು, ಸೊ ಕುಮಟಾ ಕಡೆಯಿಂದ ಹೋಗ್ಬೋದು. ಸೊ ಗಡಿ ಭಾಗದಲ್ಲಿ ಇದೆ ಇದು. ಈ ಯಾಣ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನು ತಿಳ್ಕೊಂಡು ಬರೋಣ. ಶಿವನ ಭಸ್ಮದಿಂದ ಜನಿಸಿದ ಅಟ್ಟಹಾಸದಿಂದ ಮೆರೆಯುತ್ತಿದ್ದ ಭಸ್ಮಾಸುರ ರಾಕ್ಷಸನನ್ನು ಮಹಾವಿಷ್ಣು ಮೋಹಿನಿಯ ರೂಪ ತಾಳಿ ಭಸ್ಮ ಮಾಡಿದ ಸ್ಥಳ ಇದು ಎಂದು ಶಿವಪುರಾಣದಲ್ಲಿ ಹೇಳ್ತಾರೆ. ಈ ಕ್ಷೇತ್ರದ ಹಿನ್ನೆಲೆಯನ್ನು ನೋಡೋಣ. ಇಲ್ಲಿ ಭಸ್ಮಾಸುರ ಅನ್ನೋ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಶಿವನ ಬಳಿ ಒಂದು ವರವನ್ನು ಕೇಳ್ತಾನೆ. ತಾನು ಎಲ್ಲಿ ಯಾರ ಮೇಲೆ ಕೈ ಇಟ್ಟರೂ ಕೂಡ ಅವನು ಭಸ್ಮವಾಗಿ ಹೋಗಬೇಕು, ಅವನು ಭಸ್ಮ ಆಗಿಬಿಡ್ಬೇಕು, ಸಂಪೂರ್ಣವಾಗಿ ಅವನು ಸುಟ್ಟು ಹೋಗ್ಬಿಡ್ಬೇಕು, ಭಸ್ಮ ಆಗ್ಬೇಕಂತ ತಿಳ್ಕೊಂಡು ಶಿವನಿಂದ ಈ ಭಸ್ಮಾಸುರ ಅನ್ನೋ ಒಬ್ಬ ರಾಕ್ಷಸ ವರವನ್ನು ಪಡಿತಾನೆ. ಶಿವ ಅದನ್ನು ಏನು ಯೋಚನೆ ಮಾಡದೆ ಆ ಭಸ್ಮಾಸುರನಿಗೆ ಆ ವರವನ್ನು ಕೊಟ್ಬಿಡ್ತಾನೆ. ಅವನು ಎಲ್ಲಿಯೇ ಒಂದು ತೆ ಯಾರ ತಲೆ ಮೇಲೆ ಕೈ ಇಟ್ಟರು ಕೂಡ ಅವನು ಭಸ್ಮ ಆಗಿ ಹೋಗ್ಬಿಡ್ಬೇಕು. ಆ ರೀತಿಯಾಗಿರ್ತಕ್ಕಂಥ ಶಿವನು ಅವನಿಗೆ ವರವನ್ನು ಕೊಟ್ಟ ನಂತರ ಆ ಭಸ್ಮಾಸುರ ಏನು ಮಾಡಿಬಿಡ್ತಾನಂದರೆ ಶಿವನ ಮೇಲೆ ಆ ಒಂದು ಪ್ರಯೋಗವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಶಿವನು ಓಡಿ ಹೋಗಿ ವಿಷ್ಣುವಿನ ಬಳಿ ಹೇಳ್ಕೊಳ್ತಾನೆ ಹೀಗೆ ಆಗಿರೋದನ್ನು. ಆಗ ವಿಷ್ಣು ಏನು ಮಾಡ್ತಾನೆ ಅಂದರೆ ಮೋಹಿನಿ ರೂಪವನ್ನು ತಾಳ್ಬಿಟ್ಟು ಇವನ ಹತ್ತಿರ ಬರ್ತಾನೆ. ಆಗ ಭಸ್ಮಾಸುರ ಏನು ಮಾಡ್ತಾನೆ, ಮೋಹಿನಿಯನ್ನು ನೋಡಿಬಿಟ್ಟು ಅವಳ ಸೌಂದರ್ಯಕ್ಕೆ ಮರುಳಾಗ್ಬಿಟ್ಟು ಆಗ ಅವಳ ಜೊತೆ ಏನು ಮಾಡ್ತಾನೆ ಅಂದರೆ ಅವನು ನೃತ್ಯವನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಮೋಹಿನಿ ಏನು ಮಾಡ್ತಾಳೆ ಅಂದರೆ ನೃತ್ಯ ಮಾಡ್ತಾ ಮಾಡ್ತಾ ತನ್ನ ತಲೆಯ ಮೇಲೆ ಕೈ ಇಟ್ಕೊಂಡ್ಬಿಡ್ತಾಳೆ. ಹಾಗೆ ಆ ಭಸ್ಮಾಸುರನು ಕೂಡ ನೃತ್ಯವನ್ನು ಮಾಡ್ತಾ ಮಾಡ್ತಾ ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಂಡಾಗ ಅವನು ಸುಟ್ಟು ಹೋಗ್ಬಿಡ್ತಾನೆ, ಭಸ್ಮವಾಗಿಬಿಡ್ತಾನೆ. ಯಾಕೆ ಅಂದರೆ ಅದು ಒಂದು ವರ ಇತ್ತಲ್ವ, ಶಿವ ಕೊಟ್ಟರು ವರ ಇತ್ತಲ್ವ, ಸೊ ತನ್ನ ತಲೆ ಮೇಲೆ ಕೈ ಇಟ್ಟಾಗ ಭಸ್ಮವಾಗಿ ಹೋಗ್ಬಿಡ್ತಾನೆ. ಹೀಗಾಗಿ ಆ ಭಸ್ಮದಿಂದಲೇ ಈ ಒಂದು ಶಿಲೆಗಳು ಹುಟ್ಟಿದವು ಅಂತ ಅಲ್ಲಿ ಹೇಳ್ತಾರೆ. ಹಾಗೆ ಅಲ್ಲಿರ್ತಕ್ಕಂಥ ಮಣ್ಣು ಕೂಡ ಒಂದು ಸುಟ್ಟು ಕರಕಲಾದ ಒಂದು ರೀತಿಯಲ್ಲಿ ಇದೆ. ಈಗಲೂ ಕೂಡ ಆ ಮಣ್ಣನ್ನು ನಾವು ವೀಕ್ಷಣೆ ಮಾಡ್ಬೋದು. ಅಲ್ಲಿರೋ ಮಣ್ಣು ಈಗಲೂ ಕೂಡ ಸುಟ್ಟ ಒಂದು ಬೂದಿ ಥರ, ಆ್ಯಶ್ ಥರನೇ ಅದು ಕಾಣಿಸೋದು. ಆ ಕಲ್ಲುಗಳು, ಶಿಲೆಗಳನ್ನು ನೋಡಿದರೂ ಕೂಡ ಅವುಗಳು ಕೂಡ ಸುಟ್ಟ ರೀತಿಯಲ್ಲಿ ನಮಗೆ ಕಾಣಿಸುತ್ತೆ. ಇದು ಒಂದು ಅಲ್ಲಿರ್ತಕ್ಕಂಥ ಒಂದು ಪೌರಾಣಿಕ ಕತೆ ಹಿನ್ನೆಲೆ ಇದು. ಹೀಗಾಗಿ ಅಲ್ಲಿ ಎರಡು ಶಿಖರಗಳು ಈಗಲೂ ಕೂಡ ನಾವು ನೋಡ್ಬೋದು. ಒಂದು ಬೈರೇಶ್ವರ ಶಿಖರ, ಇನ್ನೊಂದು ಮೋಹಿನಿ ಶಿಖರ. ಆ ಶಿಲೆಗಳನ್ನು ನಾವು ಏನು ವೀಕ್ಷಣೆ ಮಾಡ್ತಿದ್ದಲ್ವ, ಆ ಶಿಲೆಗಳಲ್ಲಿ ಎರಡು ಶಿಖರ. ಸೊ ಒಂದು ಬೈರೇಶ್ವರ, ಇನ್ನೊಂದು ಮೋಹಿನಿ. ಬೈರೇಶ್ವರ ಏನು ಇದೆ ಅಲ್ವಾ, ಅದು ನೂರ ಸುಮಾರು ಒಂದು ನೂರ ಇಪ್ಪತ್ತು ಮೀಟರ್ ಎತ್ತರವಾಗಿದೆ. ಮೋಹಿನಿ ಶಿಖರ ಸುಮಾರು ತೊಂಬತ್ತು ಮೀಟರ್ ಎತ್ತರವಾಗಿದೆ. ನೋಡಿ, ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ಬೈರೇಶ್ವರ ದೇವಸ್ಥಾನ ಒಳಗಡೆ ಇರ್ತಕ್ಕಂಥದ್ದು. ಇದು ಬೈರೇಶ್ವರ ದೇವಸ್ಥಾನ ಒಳಗಡೆ ಇರ್ತಕ್ಕಂಥದ್ದು.
ಸೊ ನಾವು ಇಲ್ಲಿ ಮೇಲ್ಗಡೆನೂ ಕೂಡ ಹೋಗ್ಬಿಟ್ಟು ವೀಕ್ಷಣೆಯನ್ನು ಮಾಡ್ಬೋದು ಮಾಡ್ಬೋದು. ಸೊ ಇಲ್ಲಿ ಸಪ್ರೇಟಾಗಿ ನಾವು ಟಿಕೆಟನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ನಾವೇನು ದೂರದಿಂದ ಏನು ಶಿಲೆಗಳನ್ನು ನೋಡಿದೇವಲ್ವಾ, ಸೊ ಆ ಶಿಲೆಗಳ ಮಧ್ಯದಲ್ಲಿ ಕೂಡ ಇಲ್ಲಿ ಹಾದು ಹೋಗ್ಬೋದು. ಸಪ್ರೇಟಾಗಿ ಟಿಕೆಟನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ಸ್ಟೆಪ್ಸ್ಗಳು ಇದಾವೆ, ಈ ಸ್ಟೆಪ್ಸ್ಗಳ ಮೂಲಕ ನಾವಿಲ್ಲಿ ಹೋಗ್ಬೋದು. ನೋಡಿ, ಈ ಶಿಲೆಗಳು ಈ ರೀತಿಯಾಗಿದ್ದಾವೆ. ಎರಡು ಭಾಗ ಇದೆ ನೋಡಿ, ಒಂದು ಆ ಕಡೆ ಒಂದು ಈ ಕಡೆ ಶಿಲೆಗಳು, ಎರಡು ಶಿಲೆಗಳಲ್ಲಿ ನಾವು ಈ ರೀತಿಯಾಗಿ ಅದು ವೀಕ್ಷಣೆ ಮಾಡಿದಾಗ ಕಾಣಿಸುತ್ತೆ. ನೋಡಿ, ಆ ಕಲ್ಲು ಹೇಗೆ ಕಾಣಿಸುತ್ತೆ ಅಂದರೆ ಒಂದು ಸುಟ್ಟ ಕರಕಲಾದ ರೀತಿಯಲ್ಲಿ ಆ ಕಲ್ಲು ನಮಗೆ ಕಾಣಿಸ್ತಾ ಇದೆ, ಶಿಲೆ ನಮಗೆ ಕಾಣಿಸ್ತಾ ಇದೆ. ಯಾಣದ ಪ್ರಕೃತಿ ಎಂದರೆ ಅದು ಕಣ್ಣಿಗೆ ಕಾಣುವ ಸೌಂದರ್ಯ ಮಾತ್ರವಲ್ಲ, ಮನಸ್ಸಿಗೆ ತಟ್ಟುವ ಅನುಭವ. ಇಲ್ಲಿ ಬೆಳಗಿನ ಸೂರ್ಯಕಿರಣಗಳು ದಟ್ಟ ಕಾಡಿನ ಎಲೆಗಳ ನಡುವೆ ಜಾರಿ ನೆಲದ ಮೇಲೆ ಚಿನ್ನದ ರೇಖೆಗಳನ್ನು ಬಿಡಿಸುತ್ತವೆ. ಮೋಡಗಳು ಪರ್ವತಗಳ ಭುಜದ ಮೇಲೆ ಮಕ್ಕಳಂತೆ ಮಲಗಿಕೊಂಡಿರುತ್ತವೆ. ಗಾಳಿಯ ಸ್ಪರ್ಶಕ್ಕೆ ಮರಗಳು ಮೃದುವಾಗಿ ಕುಣಿಯುತ್ತವೆ. ಎಲೆಗಳ ಸದ್ದು ಸಂಗೀತವಾಗುತ್ತದೆ. ಎಲ್ಲೆಡೆ ಹರಡಿರುವ ಹಸಿರು ಕಣ್ಣಿಗೂ ಮನಸ್ಸಿಗೂ ವಿಶ್ರಾಂತಿ ನೀಡುತ್ತದೆ. ಮಳೆಗಾಲದಲ್ಲಿ ಯಾಣ ಸ್ವರ್ಗದ ಬಾಗಿಲು ತೆರೆದಂತೆ ಕಾಣುತ್ತದೆ. ಕಲ್ಲಿನ ನಡುವೆ ಜಲಧಾರೆಗಳು ನುಗ್ಗಿ ಪ್ರಕೃತಿ ತನ್ನದೇ ಭಾಷೆಯಲ್ಲಿ ನಗುತ್ತದೆ. ಯಾಣದಲ್ಲಿ ಪ್ರಕೃತಿ ಶಬ್ದ ಮಾಡೋದಿಲ್ಲ, ಅದು ಮೌನದಲ್ಲೇ ತನ್ನ ಸೌಂದರ್ಯವನ್ನು ಹೇಳುತ್ತದೆ. ಆ ಮೌನವನ್ನು ಕೇಳುವವರಿಗಷ್ಟೇ ಯಾಣದ ನಿಜವಾದ ಅದ್ಭುತ ಅರ್ಥವಾಗುತ್ತದೆ. ನೋಡಿ, ಯಾಣವನ್ನು ನಾವು ಈ ರೀತಿಯಾಗಿ ವೀಕ್ಷಣೆ ಮಾಡ್ಬೋದು. ಇದು ಆ ಒಂದು ಯಾಣದ ಮಧ್ಯದಲ್ಲಿ ನಾವು ಒಂದು ರೌಂಡನ್ನು ಹಾಕ್ಕೊಂಡ್ಬಿಟ್ಟು ಹೋಗ್ಬೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಈ ಶಿಲೆ ನೋಡಿ ಹೇಗೆ ಕಾಣಿಸ್ತಾ ಇದೆ. ಸುಟ್ಟು ಕರಕಲಾದ ರೀತಿಯಲ್ಲಿ ಈ ಒಂದು ಶಿಲೆ ಕಾಣಿಸ್ತಾ ಇದೆ. ಪಶ್ಚಿಮ ಘಟ್ಟಗಳ ಹಸಿರು ಮಡಿಲಲ್ಲಿ ನಿಶ್ಶಬ್ದವೂ ಮಾತನಾಡುವಂತೆ ಮಾಡುವ ಒಂದು ಅಚ್ಚರಿ ಲೋಕವೇ ಈ ಯಾಣ. ಇಲ್ಲಿ ಕಾಣುವ ಶಿಲೆಗಳು ಕಲ್ಲುಗಳಷ್ಟೇ ಅಲ್ಲ, ಅವು ಕಾಲದೊಂದಿಗೆ ಸಂಭಾಷಣೆ ನಡೆಸಿದ ಇತಿಹಾಸ. ಸಾವಿರಾರು ವರ್ಷಗಳ ಗಾಳಿ, ಮಳೆ, ಸೂರ್ಯನ ಸ್ಪರ್ಶದಿಂದ ರೂಪುಗೊಂಡ ಈ ಶಿಲೆಗಳು ಇಂದಿಗೂ ಮಾನವನನ್ನು ನಿಶ್ಶಬ್ದಗೊಳಿಸುವ ಶಕ್ತಿ ಹೊಂದಿವೆ. ಆಕಾಶಕ್ಕೆ ತಲೆ ಎತ್ತಿ ನಿಂತಿರುವ ಭೈರವ ಶಿಲೆ ಮತ್ತು ಮೋಹಿನಿ ಶಿಲೆ. ಈ ಭೈರವ ಶಿಲೆ ಸುಮಾರು ನೂರ ಇಪ್ಪತ್ತು ಮೀಟರ್ ಎತ್ತರವಾಗಿ ಕಾಣುವ ಒಂದು ಶಿಖರದಂತೆ ಇದೆ. ಹಾಗೆ ಮೋಹಿನಿ ಶಿಲೆ ಸುಮಾರು ತೊಂಬತ್ತು ಮೀಟರ್ ಎತ್ತರವಾಗಿದೆ. ಪ್ರಕೃತಿಯ ಕೈಚಳಕಕ್ಕೆ ಜೀವಂತ ಸಾಕ್ಷಿಯಂತೆ ಕಾಣಿಸುತ್ತವೆ. ಇವುಗಳನ್ನು ನೋಡುವಾಗ ಇದು ಕೇವಲ ಪ್ರಕೃತಿಯ ರಚನೆಯೋ ಅಥವಾ ದೈವಿಕ ಶಿಲ್ಪಿಯೋ ಎಂಬ ಪ್ರಶ್ನೆ ಮನಸ್ಸಿನಲ್ಲಿ ತಾನೇ ಮೂಡುತ್ತದೆ.
ಯಾಣದ ಮೌನವು ಭಯ ಹುಟ್ಟಿಸುವುದಿಲ್ಲ, ಅದು ಆತ್ಮವನ್ನು ಆಳವಾಗಿ ಸ್ಪರ್ಶಿಸುತ್ತದೆ. ಇಲ್ಲಿ ಪ್ರತಿಯೊಂದು ಹೆಜ್ಜೆಯು ಭಕ್ತಿ, ವಿಸ್ಮಯ ಮತ್ತು ವಿನಯವನ್ನು ಕಲಿಸುತ್ತದೆ. ಶಿಲೆಗಳ ಮಧ್ಯೆ ಹರಿಯುವ ಗಾಳಿ, ಪಕ್ಷಿಗಳ ಮೃದುವಾದ ಕೋಗಿಲೆ ಮತ್ತು ಅರಣ್ಯದ ಸುವಾಸನೆ ಇವೆಲ್ಲ ಸೇರಿ ಒಂದು ಧ್ಯಾನದ ಅನುಭವವನ್ನು ನೀಡುತ್ತವೆ. ಯಾಣ ನಮಗೆ ಹೇಳುತ್ತದೆ, ಮಾನವನು ಅತಿಥಿ, ಪ್ರಕೃತಿಯೇ ಶಾಶ್ವತ. ಅದನ್ನು ಜಯಿಸುವುದಕ್ಕೆಲ್ಲ ಅಲ್ಲ, ಅದನ್ನು ಗೌರವಿಸುವುದಕ್ಕೆ ನಾವು ಹುಟ್ಟಿದ್ದೇವೆ ಎಂದು. ಯಾಣದ ಶಿಲೆಗಳ ಮುಂದೆ ನಿಂತಾಗ ನಾವು ಚಿಕ್ಕವರಾಗುತ್ತೇವೆ ಮತ್ತು ಅದೇ ಕ್ಷಣದಲ್ಲಿ ನಮ್ಮೊಳಗಿನ ಭಕ್ತಿಯೂ ಶಾಂತಿಯೂ ದೊಡ್ಡದಾಗುತ್ತದೆ. ಸ್ನೇಹಿತರೆ, ಯಾಣವನ್ನು ಪ್ರಸಿದ್ಧಗೊಳಿಸಿರುವುದು ಅಲ್ಲಿನ ವಿಶಾಲ ಕಲ್ಲಿನ ರಚನೆಗಳು. ಇಲ್ಲಿ ಮುಖ್ಯವಾಗಿ ಎರಡು ಮಹಾ ಶಿಖರಗಳಿವೆ. ಬೈರೇಶ್ವರ ಶಿಖರ ಸುಮಾರು ನೂರ ಇಪ್ಪತ್ತು ಮೀಟರ್ ಎತ್ತರದ, ಆಕಾಶವನ್ನೇ ಚುಂಬಿಸುವಂಥ ಕಲ್ಲಿನ ಪರ್ವತ. ಈ ಶಿಖರವನ್ನು ನೋಡಿದಾಗ ಇದು ಮಾನವನ ಕೈಯಿಂದ ಸಾಧ್ಯವೇ ಅಥವಾ ದೇವರೇ ತನ್ನ ಕೈಯಿಂದ ಕೆತ್ತಿದನೆ ಎಂಬ ಪ್ರಶ್ನೆ ನಮ್ಮೊಳಗೆ ಹುಟ್ಟುತ್ತದೆ. ಮಳೆಗಾಲದಲ್ಲಿ ಈ ಶಿಖರದ ಮೇಲೆ ಮೋಡಗಳು ಮಲಗಿಕೊಂಡಂತೆ ಕಾಣುತ್ತವೆ. ಬಿಸಿಲಿನಲ್ಲಿ ಇದು ಚಿನ್ನದಂತೆ ಹೊಳೆಯುತ್ತದೆ. ಎರಡನೆಯ ಶಿಖರ ಮೋಹಿನಿ ಶಿಖರ. ಇದು ಬೈರೇಶ್ವರ ಶಿಖರಕ್ಕಿಂತ ಸ್ವಲ್ಪ ಚಿಕ್ಕದಾದರೂ ಅದರ ಸೌಂದರ್ಯ ಮಾತ್ರ ಅಸೀಮ. ಪುರಾಣಗಳ ಪ್ರಕಾರ ಭಸ್ಮಾಸುರನ ಕತೆ ಇಲ್ಲಿ ಜೀವಂತವಾಗಿದೆ. ಭಸ್ಮಾಸುರನಿಂದ ತಪ್ಪಿಸಿಕೊಳ್ಳಲು ವಿಷ್ಣು ಮೋಹಿನಿ ರೂಪ ತಾಳಿದ ಸ್ಥಳವೇ ಇದು ಎನ್ನಲಾಗುತ್ತದೆ. ಈ ಶಿಖರದ ಕೆಳಗಡೆ ಇದೆ ಪ್ರಸಿದ್ಧ ಬೈರೇಶ್ವರ ದೇವಸ್ಥಾನ. ಕಲ್ಲಿನ ಗುಹೆಯೊಳಗೆ ಇರುವ ಈ ದೇವಾಲಯ ಯಾವ ಅಲಂಕಾರವೂ ಇಲ್ಲದೆ ಸರಳತೆಯಲ್ಲೇ ದೈವಿಕತೆಯನ್ನು ತೋರಿಸುತ್ತದೆ. ಯಾಣಕ್ಕೆ ಹೋಗುವ ದಾರಿ ಒಂದು ಕನಸಿನಂತಿರುತ್ತದೆ. ಎರಡೂ ಕಡೆ ದಟ್ಟವಾದ ಕಾಡು, ಮಧ್ಯದಲ್ಲಿ ಕಿರಿದಾದ ರಸ್ತೆ, ಹಕ್ಕಿಗಳ ಕಲರವ ಮತ್ತು ಎಲ್ಲಿ ನೋಡಿದರೂ ಹಸಿರು. ಮಳೆಗಾಲದಲ್ಲಿ ಸಣ್ಣ ಸಣ್ಣ ಜಲಪಾತಗಳು ಕಲ್ಲಿನ ನಡುವೆ ನುಗ್ಗುತ್ತವೆ. ಇಲ್ಲಿ ಗಾಳಿ ಕೂಡ ಶಾಂತವಾಗಿ ಬೀಸುತ್ತದೆ. ಹಾಗೆಂದರೆ ಯಾರಾದರೂ ಧ್ಯಾನ ಮಾಡುತ್ತಿದ್ದಾರೇನೋ ಎಂಬಂತೆ ಇರುತ್ತದೆ. ಯಾಣಕ್ಕೆ ತಲುಪಲು ಕೊಂಚ ನಡೆದು ಹೋಗಬೇಕಾಗುತ್ತದೆ. ಈ ನಡಿಗೆ ದೇಹಕ್ಕಿಂತ ಮನಸ್ಸಿಗೆ ಹೆಚ್ಚು ಪ್ರಯೋಜನಕಾರಿ. ಮಣ್ಣಿನ ದಾರಿ, ಎಲೆಗಳ ಸದ್ದು, ಮರಗಳ ನೆರಳು, ಪ್ರತಿ ಹೆಜ್ಜೆಯು ನಮ್ಮನ್ನು ನಮ್ಮೊಳಗೆ ತರುತ್ತದೆ. ಇದು ಕೇವಲ ಟ್ರೆಕ್ಕಿಂಗ್ ಅಲ್ಲ ಸ್ನೇಹಿತರೆ, ಇದು ಸ್ವಯಂ ಯಾತ್ರೆ.
ಮಹಾಶಿವರಾತ್ರಿ ಸಂದರ್ಭದಲ್ಲಿ ಯಾಣದಲ್ಲಿ ಸಾವಿರಾರು ಭಕ್ತರು ಸೇರುತ್ತಾರೆ. ರಾತ್ರಿ ತುಂಬ ಶಿವನಾಮ ಸ್ಮರಣೆ, ದೀಪಗಳ ಬೆಳಕು ಮತ್ತು ಭಕ್ತಿಯ ವಾತಾವರಣ. ಇಲ್ಲಿ ಜನರು ಕೇಳಿಕೊಳ್ಳುವುದಿಲ್ಲ, ಅವರು ಮೌನವಾಗಿ ನಂಬುತ್ತಾರೆ. ಯಾಕೆಂದರೆ ಇಲ್ಲಿ ಶಿವನು ಮಾತನಾಡುವುದಿಲ್ಲ, ಅವನು ಅನುಭವನಾಗುತ್ತಾನೆ. ಯಾಣ ಕ್ಷೇತ್ರಕ್ಕೆ ಭೇಟಿ ನೀಡೋದಕ್ಕೆ ಉತ್ತಮವಾದ ಸಮಯ ಅಕ್ಟೋಬರ್ ಟು ಫೆಬ್ರವರಿ. ಹಾಗೆ ಇಲ್ಲಿ ಮಳೆಗಾಲದಲ್ಲಿ ಅಷ್ಟೊಂದು ಉತ್ತಮವಾಗಿರೋದಿಲ್ಲ, ತುಂಬ ಮಳೆ ಬೀಳ್ತಾ ಇರುತ್ತೆ. ಹಾಗೆ ಇದು ಪಶ್ಚಿಮ ಘಟ್ಟ. ಎರಡು ಸಾವಿರ ಹನ್ನೆರಡರಲ್ಲಿ ವಿಶ್ವ ಪಾರಂಪರಿಕ ತಾಣ ಅಂತ ಘೋಷಣೆ ಮಾಡಲಾಗಿದೆ. ಹೀಗಾಗಿ ಇಲ್ಲಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು. ಹಾಗೆ ಸರಳವಾದ ಉಡುಪುಗಳನ್ನು ಧರಿಸಬೇಕಾಗುತ್ತೆ, ಶಾಂತತೆಯನ್ನು ಕಾಪಾಡಬೇಕಾಗುತ್ತೆ. ನಿತ್ಯ ಹರಿದ್ವರ್ಣ ಕಾಡು ಇರೋದ್ರಿಂದ ತುಂಬ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತೆ, ಸದಾ ಹಸಿರಾಗಿರುತ್ತೆ. ಸ್ನೇಹಿತರೆ, ಯಾಣ ನಮಗೆ ಒಂದು ಪಾಠ ಕಲಿಸುತ್ತದೆ. ಪ್ರಕೃತಿಯ ಮುಂದೆ ನಾವು ಚಿಕ್ಕವರು, ಆದರೆ ನಂಬಿಕೆಯ ಮುಂದೆ ನಾವು ಶಕ್ತಿಶಾಲಿಗಳು. ಕಲ್ಲಿನ ನಡುವೆ ದೇವರನ್ನು ಕಂಡರೆ ನಮ್ಮ ಜೀವನದ ಕಲ್ಲುಗಳ ನಡುವೆಯೂ ಬೆಳಕು ಕಾಣಬಹುದು. ಒಮ್ಮೆ ಯಾಣಕ್ಕೆ ಹೋಗಿ ಅಲ್ಲಿನ ಮೌನವನ್ನು ಕೇಳಿ, ನಿಮ್ಮ ಮನಸ್ಸು ನಿಮ್ಮೊಂದಿಗೆ ಮಾತನಾಡುತ್ತದೆ. ಜೈ ಬರಿ. ಯಾಣ ಕೇವಲ ಒಂದು ಸ್ಥಳವಲ್ಲ, ಅದು ಪ್ರಕೃತಿ ತನ್ನ ದೇವರನ್ನು ತಾನೇ ಕೆತ್ತಿಕೊಂಡಂತೆ ಕಾಣುವ ಪವಿತ್ರ ಭೂಮಿ. ಇಲ್ಲಿ ಕಲ್ಲುಗಳು ಮಾತಾಡುತ್ತವೆ, ಮೌನ ಪ್ರಾರ್ಥನೆಯಾಗುತ್ತದೆ ಮತ್ತು ಮನಸ್ಸು ತನ್ನ ಭಾರವನ್ನು ಬಿಟ್ಟು ಹಗುರವಾಗುತ್ತದೆ. ಒಮ್ಮೆ ಯಾಣಕ್ಕೆ ಹೋಗಿ ಅಲ್ಲಿ ದೇವರನ್ನು ಹುಡುಕಬೇಡಿ, ನಿಮ್ಮೊಳಗಿನ ಶಾಂತಿಯನ್ನು ಹುಡುಕಿ. ಯಾಕೆಂದರೆ ಯಾಣದಲ್ಲಿ ಶಿವನು ಕಾಣುವುದಿಲ್ಲ, ಅವನು ಅನುಭವನಾಗುತ್ತಾನೆ. ಈ ಕ್ಷಣದಲ್ಲಿ ಈ ದೃಶ್ಯಗಳು ಅಂತ್ಯವಾಗುತ್ತಿದ್ದರೂ ಇದರೊಳಗಿನ ಭಕ್ತಿ, ಶ್ರದ್ಧೆ ಮತ್ತು ನಂಬಿಕೆ ನಿಮ್ಮ ಹೃದಯದಲ್ಲಿ ಸದಾ ಜೀವಂತವಾಗಿರಲಿ. ದೇವರ ಕೃಪೆ ಎನ್ನುವುದು ಕೇಳುವವರಿಗೆ ಮಾತ್ರವಲ್ಲ, ನಂಬುವ ಪ್ರತಿಯೊಬ್ಬರ ಜೀವನದಲ್ಲೂ ನಿಶ್ಶಬ್ದವಾಗಿ ಕೆಲಸ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಒಂದು ಕ್ಷಣದ ಶಾಂತಿ, ಒಂದು ಹನಿ ಭರವಸೆ ಮತ್ತು ಒಂದು ದೀಪದಂತೆ ದಾರಿ ತೋರಿಸುತ್ತಿದ್ದರೆ ಅದೇ ನಮ್ಮ ಪರಮ ಸಂತೋಷ. ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ದೈವಿಕ ಶಕ್ತಿ ನಿಮ್ಮೊಂದಿಗಿರಲಿ, ನಿಮ್ಮ ಮನಸ್ಸು ಶುದ್ಧವಾಗಿರಲಿ, ನಿಮ್ಮ ಜೀವನ ಬೆಳಕಿನಂತೆ ತುಂಬಿರಲಿ. ಈ ಭಕ್ತಿಯ ಪ್ರಯಾಣದಲ್ಲಿ ನಮ್ಮೊಂದಿಗೆ ನಡೆದ ನಿಮಗೆ ಹೃದಯಪೂರ್ವಕ ವಂದನೆಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.